ಮಹಾತಪಸ್ವಿಗಳಾದ ಮುರುಗೇಂದ್ರ ಶಿವೆಗಳವರ ಸೇವೆಯಲ್ಲಿದ್ದುಕೊಂಡು ಬದುಕನ್ನು ಕಟ್ಟಿಕೊಂಡಿರುವಂತಹ ಗುರುಸಿದ್ಧ ಮಹಾಸ್ವಾಮಿಗಳವರು ಹಳ್ಯಾಳವನ್ನು ಅರಸಿ ಬಂದರು. ಅಥಣಿ ತಾಲೂಕಿನಲ್ಲಿ ನೂರಾರು ಗ್ರಾಮಗಳು ಇದ್ದಾವೆ. ಯಾವ ಗ್ರಾಮಗಳಿಗೂ ಅವರು ಹೋಗಲಿಲ್ಲ. ಅಥವಾ ಇದೇ ನದಿಯ ದಂಡೆಯಲ್ಲಿ ನೂರಾರು ಹಳ್ಳಿಗಳು ಹತ್ತಬಹುದು, ಆ ಯಾವ ಹಳ್ಳಿಗಳಿಗೂ ಕೂಡ ಹೋಗಲಿಲ್ಲ. ಯಾಕೆ ಹೋಗಲಿಲ್ಲ ಅಂತಂದರೆ, ಯಾವ ಹೂವಿನಲ್ಲಿ ಮಕರಂದ ಇದೆ ಅಂಥ ಹೂವುಗಳಿಗೆ ಮಾತ್ರ ಜೇನುನೊಣಗಳು ಹೋಗ್ತವೆ. ಅಂಥದ್ದು ಯಾವ ಊರಿನಲ್ಲಿ ಭಕ್ತಿ ಹಣ್ಣಾಗಿದೆ ಅಂಥ ಊರಿನಲ್ಲಿ ಮಹಾತ್ಮರು ಹುಡುಕೊಂಡು ಬರ್ತಾರೆ ಅನ್ನೋದಕ್ಕೆ ಗುರುಸಿದ್ಧ ಮಹಾಸ್ವಾಮಿಗಳವರು ಬಂದಿದ್ದು ನಮಗೆಲ್ಲ ಸಾಕ್ಷಿ. ಆ ಸೇವೆಯ ಪುಣ್ಯ ಪರಂಪರೆಯನ್ನು ನೀವೆಲ್ಲರೂ ಕೂಡ ಮೂಗಬೇಕಾದಂತಹ ಅವಶ್ಯಕತೆ ಇದೆ. ಸೇವೆಯೊಳಗೊಂದವಕಾಶ ದೊರಕುವುದೇ ಪುಣ್ಯ, ದೊರೆತುದನ್ನು ಬಳಸಿಕೊಂಡವನು ಧರೆಯೊಳಗೆ ಧನ್ಯ ಅಂತ ಹೇಳ್ತಾರೆ. ಸೇವೆ ಮಾಡುವುದು ಬಹಳ ದೊಡ್ಡದು ಪುಣ್ಯದ ಫಲ. ಅದು ಪೂರ್ವ ಜನ್ಮದಲ್ಲಿ ಮಾಡಿರುವ ಪುಣ್ಯದ ಫಲದಿಂದ ಮಾತ್ರ ಸೇವೆಗೆ ಅವಕಾಶ ಸಿಗ್ತದೆ ಎನ್ನುವಂಥದ್ದು ನಾವೆಲ್ಲರೂ ಕೂಡ ಕೇಳ್ತೇವೆ. ಮುಪ್ಪಿನ ಷಡಕ್ಷರಿ ಶಿವೆಗಳವರು ಹೇಳ್ತಾರೆ, ಎನಗೆ ಭೋಗ ಭಾಗ್ಯವು ಬೇಡ, ಎನಗೆ ಜಪ ತಪವು ಬೇಡ, ನಿಮ್ಮ ತೊತ್ತು ಸೇವೆ ನಿತ್ಯವಾಗಲಯ್ಯ, ನಿಮ್ಮ ತೊತ್ತು ಸೇವೆ ನಿತ್ಯವಾಗಲಯ್ಯ ಅಂತ ಹೇಳ್ತಾರೆ. ಮಹಾತ್ಮರಾದಂಥವರು ಜಪ ತಪ ಅನುಷ್ಠಾನ ಮಂತ್ರಪಠನ ಶಿವಯೋಗ ಸಾಧನೆ ಲಿಂಗಾನುಸಂಧಾನವನ್ನು ಮಾಡ್ತಾರೆ. ಹಾಗೆಯೇ ಒಬ್ಬ ಭಕ್ತನಾದಂಥವನು ಏನು ಬೇಡ, ಸಿರಿ ಸಂಪತ್ತು ಯಾವುದೂ ಬೇಡ, ಜಪತಪ ಮಾಡುವಂಥ ಪುಣ್ಯ ಕಾರ್ಯವೂ ಕೂಡ ಬೇಡ. ಶಶಿಕಾಂತ್ ಗುರುಜಿಯವರು ನಿಮಗೆಲ್ಲ ಆಗಲೇ ಹೇಳಿದರು, ಸೇವೆ ಮಾಡುವುದರಲ್ಲಿ ಎಂಥ ದೊಡ್ಡ ತಾಕತ್ತು ಶಕ್ತಿ ಬರ್ತದೆ ಎನ್ನುವುದನ್ನು ಸಂಗಯ್ಯನವರ ಉದಾಹರಣೆಯನ್ನು ಕೊಟ್ಟರು. ಹಾಗೆ ಮುಪ್ಪಿನ ಷಡಕ್ಷರಿ ಶಿವಯೋಗಿಗಳವರು ಭಗವಂತನಲ್ಲಿ ಏನು ಬೇಡ್ಕೊಳ್ತಾರೆ? ಭೋಗಭಾಗ್ಯ ಬೇಡ, ಜಪ ತಪ ಬೇಡ, ನಿಮ್ಮ ತೊತ್ತು ಸೇವೆ ನಿತ್ಯವಾಗಲಿ ಅಂತ ಬೇಡ್ತಾರೆ. ಈ ಜಪ ತಪ ಮಾಡಿರುವ ಪುಣ್ಯದ ಫಲ ಯಾರಿಗೂ ದೊರಕ್ತದೆ ಅಂತಂದರೆ, ಯಾರು ಗುರುಸಿದ್ದೇಶನ ಪಾದ ಗಟ್ಟಿ ಹಿಡಿದು ಸೇವಾ ಮಾಡ್ತಾರ ಅವ್ರ ಪೂಜೆದ ಫಲ ಎಲ್ಲ ನಿಮ್ಮ ಪಾದ ಹಿಡಿದಂಥ ಭಕ್ತನಿಗೆ ಬರ್ತದೆ ಹೊರತು ಅವರು ತಮ್ಮ ಸ್ವತ್ತಲ್ಲ. ನಮ್ಮ ಮಠಕ್ಕೆ ಬೆಳ್ಳಿ ಬೇಕು, ಬಂಗಾರ ಬೇಕು, ಆಸ್ತಿ ಬೇಕು, ಹೊಲ ಬೇಕು, ಕಟ್ಟಡ ಕಟ್ಟಬೇಕು ಅಂತ ಲಿಂಗಯ್ಯನಲ್ಲಿ ಬೇಡೋದಿಲ್ಲ. ಯಾವ ಭಕ್ತ ಕಣ್ಣೀರನ್ನು ಸುರಿಸ್ತಾ ಬರ್ತಾನೆ, ಯಾವ ಭಕ್ತ ಕಷ್ಟವನ್ನು ಹೊತ್ತುಕೊಂಡು ಬರ್ತಾನೆ, ಯಾವ ಭಕ್ತ ದುಃಖದಿಂದ ಬಂತಾನೆ, ಅಂಥ ಭಕ್ತನ ದುಃಖ ದೂರಾಗಲಿ, ಕಣ್ಣೀರು ಒರೆಸಿ ಅವರು ನಗುರ್ಕೋಂತ ನಗುಮುಖದಿಂದ ಹೊರಗೆ ಹೋಗಲಿ ಅಂತೇಳಿ ದೇವರಿಗೆ ಲಿಂಗಯ್ಯನಿಗೆ ಪತ್ರಿ ಏರಿಸುವಂಥ ಒಬ್ಬ ಶ್ರೇಷ್ಠ ಸ್ವಾಮಿಗಳು ಯಾರು ಅಂದ್ರೆ ಅದು ಅಭಿನವ ಗುರುಸಿದ್ಧ ಮಹಾಸ್ವಾಮಿಗಳು ಅನ್ನುವಂಥದ್ದು ಕೂಡ ತಮ್ಮೆಲ್ಲ ಗಮನಕ್ಕಿರಲಿ.
ಆ ಗುರುಸಿದ್ಧ ಮಹಾಸ್ವಾಮಿಗಳವರನ್ನು ಬಹುಸಂಖ್ಯಾತ ಜನರು ಹಿರಿಯರು ನೋಡಿರ್ಬೋದು, ಆದರೆ ಮಧ್ಯಮ ವರ್ಗದವರು, ಯುವಕರು, ಇತ್ತೀಚಿನ ಪೀಳಿಗೆ ಅವರನ್ನು ನೋಡಿರ್ಲಿಕ್ಕಿಲ್ಲ. ಆದರೆ ತಮಗೆಲ್ಲ ಗೊತ್ತಿರಲಿ, ಆ ಗುರುಸಿದ್ಧ ಮಹಾಸ್ವಾಮಿಗಳವರ ಪುಣ್ಯ ಪರಂಪರೆಯನ್ನು ಹೊತ್ತುಕೊಂಡು ಅವರ ಶಕ್ತಿಯ ಅಪರಾವತಾರವೇ ಈಗಿನ ಅಭಿನವ ಗುರುಸಿದ್ಧ ಮಹಾಸ್ವಾಮಿಗಳು ಅನ್ನುವುದನ್ನು ತಾವೆಲ್ಲರೂ ಕೂಡ ಗಮನಿಸಬೇಕು. ಕಾರಣ, ಬಹಳ ಜನರಿಗೆ ಅವರ ಶಕ್ತಿ ಗೊತ್ತಿರೋದಿಲ್ಲ. ಅವರ ಬಗ್ಗೆ ಅನೇಕ ಜನರಿಗೆ ನಮ್ಮ ಹಿತ್ತಲಗಿಡ ಮದ್ದಲ್ಲ ಅಂತ ಬಹಳ ಜನ ನಿಮಗೆಲ್ಲ ಗೊತ್ತಿರೋದಿಲ್ಲ. ಬಹಳ ಜನರು ಬಗಲಿನಲ್ಲಿ ಕೂಸಿಟ್ಕೊಂಡು ಊರು ತುಂಬ ಹುಡುಕಾಡುವ ಹಾಗೆ ಕಸ್ತೂರಿ ಕುಂಡಲಿ ಬಸೆ ಮೃಗಡೂಂಡೆ ಬನ್ಮಾಹಿ ಐಸಾ ಘಟೆ ಘಟೆ ರಾಮ್ ಹೈ ದುನಿಯಾ ದಿಖಾಯಿ ನಹಿ ಅಂತ ದಾಸರು ಹೇಳ್ತಾರೆ. ಹೇಗೆ ಕಸ್ತೂರಿ ಮೃಗ ತನ್ನ ಕಂಕುಳದಲ್ಲಿ, ಮೃಗದ ಕಂಕುಳದಲ್ಲಿ ವಾಸನೆ, ಸುವಾಸನೆ, ಕಸ್ತೂರಿ ಮೃಗ ಎಷ್ಟು ಅದ್ಭುತವಾದಂಥ ಸುವಾಸನೆಯನ್ನು ಹೊಂದಿರ್ತದೆ. ನನ್ನ ಕಂಕುಳದಲ್ಲೇ ಈ ಸುಗಂಧದ ವಾಸನೆ ಇದೆ ಅಂತ ಅದಕ್ಕೆ ಗೊತ್ತಾಗೋದಿಲ್ಲ. ಅದು ನಾಡೆಲ್ಲ ಕಾಡೆಲ್ಲ ಸುತ್ತಾಡ್ತದೆ. ಕೊನೆಗೆ ಅದಕ್ಕೆ ಅರ್ಥ ಆಗ್ತದೆ, ಇಲ್ಲೇ ಇದೆ ಇದ್ರ ಮಧುರ ವಾಸನೆ, ಸುಗಂಧ ವಾಸನೆ ಅಂತ ಆ ಕಸ್ತೂರಿ ಮೃಗಕ್ಕೆ ಆಮೇಲೆ ಹೇಗೆ ಗೊತ್ತಾಗ್ತದೆಯೋ ಹಾಗೆ ನೀವೆಲ್ಲರೂ ಪುಣ್ಯದ ಗಂಟನ್ನು ಉಡಿಯಾಕ ಕಟ್ಕೊಂಡಿರಿ. ಈ ಬೇರೆ ಬೇರೆ ಊರುಗಳಿಗೆ ಹೋಗಿ ಹುಡುಕಾಡುವಂಥದ್ದಲ್ಲ. ನೀವು ಹೇಗೆ ನಿಮ್ಮ ಮಗನನ್ನು ಉಡಿಯಲ್ಲಿ ಹಾಕ್ಕೊಂಡಿರ್ತೀರಿ, ಅದೇ ರೀತಿಯಲ್ಲಿ ಸೇವಾ ಮಾಡಿದ್ರೆ ನಿಮ್ಮ ಉಡಿಯೊಳಗೆ ಹೆಂಗೆ ಬುತ್ತಿ ಗಂಟು ಕಟ್ಕೊಂಡು ಹೊಲಕ್ಕೆ ಹೋಗ್ಬೇಕಾರ, ಊರಿಗೆ ಹೋಗ್ಬೇಕಾದ್ರೆ ದಾರಿಗೆ ಬುತ್ತಿ ಆಯಿತು ಅಂತ ಕಟ್ಕೊಂಡು ಹೋಗ್ತೀರಿ, ಹಂಗೆ ಯಾರು ಸೇವಾ ಮಾಡ್ತೀರಿ ಅವರ ಸೇವೆಗೆ ಪುಣ್ಯದ ಫಲ ಮತ್ತು ಆಶೀರ್ವಾದ ಅನ್ನುವಂಥದ್ದು ಅದು ಬುತ್ತಿ ಗಂಟು ಬಂದ ಹಾಗೆ ಗುರುಸಿದ್ದೇಶನ ಕೃಪಾ ನಿಮ್ಮನ್ನು ಸದಾಕಾಲ ಕಾಯುತ್ತದೆ ಎನ್ನುವಂಥದ್ದನ್ನು ನೀವು ಯಾರು ಕೂಡ ಮರಿಬಾರ್ದು. ಹಾಗೆ ಆ ಗುರುಸೇವೆಯನ್ನು ಮಾಡಬೇಕು ಅನ್ನುವಂಥದ್ದು. ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಬಾಲಿಲ ಮಾನಸಿಗಳು ಹೇಳ್ತಾರೆ. ಹಣವಿದ್ದಾಗಲೇ ಭಕ್ತಿ. ನಾವೇನು ದುಡಿದಿರ್ತೇವೆ ಆ ದುಡಿದಿರುವಂಥದ್ದನ್ನು ಇಂಥ ಧರ್ಮ ಕಾರ್ಯಗಳಿಗೆ ಸೇವಾ ಮಾಡೋದ್ರ ಮೂಲಕ ವಿನಿಯೋಗ ಮಾಡಬೇಕು. ಯಾಕೆಂತೆ ದುಡಿದಿರುವಂಥದ್ದು ಇಂಥ ಸತ್ಕಾರ್ಯಗಳಿಗೆ, ಧರ್ಮ ಕಾರ್ಯಗಳಿಗೆ, ಸತ್ಪಾತ್ರಕ್ಕೆ ವಿನಿಯೋಗವಾದಾಗ ಮಾತ್ರ ಆ ದುಡ್ಡಿಗೆ ಒಂದು ಬೆಲೆ ಬರ್ತದೆ. ಹಾಗೆ ಹೆಂಗೆ ಮಾಡಬೇಕು ಅಂದರೆ ಅವ್ರು ಹೇಳ್ತಾರೆ, ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ. ದೇಹದೊಳಗೆ ಶಕ್ತಿ ಇದ್ದಾಗ ಮಾತ್ರ ಸೇವಾ ಮಾಡಬೇಕು. ಬಂದು ಕಸ ಹೊಡಿಬೇಕು, ನೆಲ ಒರೆಸ್ಬೇಕು, ಅಡುಗೆ ಮಾಡೋಕೆ ಸಹಾಯ ಮಾಡಬೇಕು, ಇಂಥ ವೇದಿಕೆಗಳಿಗೆ ಬಂದಾಗ ಹಾಸಬೇಕು, ಸ್ವಚ್ಛ ಮಾಡಬೇಕು, ವೇದಿಕೆ ತಯಾರು ಮಾಡಬೇಕು, ಅಡುಗೆ ನೀಡಬೇಕು, ಉಂಡು ಯಾರಾದರೂ ತಟ್ಟೆ ಇಟ್ಟು ಹೋದ್ರೆ ಅದನ್ನು ತೊಳಿಬೇಕು. ಅದು ಬಹಳ ದೊಡ್ಡ ಪುಣ್ಯದ ಸೇವೆನೇ. ಜಾತ್ರಾ ಸಂದರ್ಭ ಅಂತಂದರೆ ಏನು ಸೇವಾ ಸಿಗ್ತದೆ ಅದನ್ನು ಯಾರು ತ್ರಿಕರಣಪೂರ್ವಕವಾಗಿ ಮಾಡ್ತಾರೆ ಅವರಿಗೆ ಪುಣ್ಯ ಬರ್ತದೆ. ಹಣವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ. ಯಾವ ರೀತಿಯಾಗಿ ನಾವು ಸೇವೆ ಮಾಡಬೇಕು? ಹಣವಿದ್ದಾಗಲೇ.
ಸೇವೆ ಮಾಡಬೇಕು, ನೆಣವಿದ್ದಾಗಲೇ ಭಕ್ತಿ ಮಾಡಬೇಕು. ಅಂದರೆ ನಮ್ಮಲ್ಲಿ ಶಕ್ತಿ ಇದ್ದಾಗ ಭಕ್ತಿ ಮಾಡಬೇಕು. ಯಾವಾಗ ಮಾಡಬೇಕು ಅಂತಂದರೆ ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯ ಆತ್ಮ. ನಮ್ಮಲ್ಲಿ ಮಾಡೋ ಮನಸ್ಸು, ಗುಣ, ಒಳ್ಳೆಯ ವಿಚಾರಗಳು ಬಂದಾಗ ಸೇವಾ ಮಾಡಬೇಕು ಅಂತ ತಲೆಯಾಗ ಬಂತು ಅಂದ್ರೆ ಸೇವಾ ಮಾಡಿಬಿಡಬೇಕು. ಅವ್ರು ಮುಂದೆ ಹೇಳ್ತಾರೆ, ಅಕಸ್ಮಾತು ಸೇವಾ ಮಾಡೋ ಭಾವನೆ ನಿಮಗೆ ಬರಲಿಲ್ಲ ಅಂತಂದರೆ ಕೆಲವು ಮಂದಿ ಹಿಂಗಿರ್ತಾರಂತ ಅವ್ರು ಹೇಳ್ತಾರೆ. ಒಣ ಮಾತಾಡಿದರೆಲ್ಲ ಶಣೆ ಹರಿದು ಹೋಗುವುದೇ, ತೃಣೆಯ ನೊಲಿಸುವುದು ಬಹು ಕರ ಕಷ್ಟವಾತ್ಮ. ಭಾಳ ಜನ ಕಟ್ಟಿ ಕಂಪ್ನಿ ಅಂತ ಇರ್ತದೆ, ಬಸ್ ಸ್ಟ್ಯಾಂಡ್ನಾಗ, ಊರ ಅಂಗಡಿ, ಪಾನ್ ಪಟ್ಟಿ ಅಂಗಡಿ ಮುಂದೆ ಕೊಟ್ಕೊಂಡು ಮಠಕ್ಕೆ ಹೋಗಿ ಯಾರು ಉದ್ಧಾರ ಆಗ್ಯಾರ, ಅಲ್ಲಿ ಹೋಗಿ ಏನು ಸೇವಾ ಮಾಡ್ತಿದ್ದಿ, ಮನೆಗೊಂದಿಷ್ಟು ಕೆಲಸ ಮಾಡಿದ್ರೆ ಮನೆಗಿರೋ ಒಂದಿಷ್ಟು ಅನುಕೂಲ ಆಗ್ತದೆ ಅಂಥೇಳಿ ಸೇವಾ ಮಾಡುವಂಥವ್ರನ್ನೂ ಬಿಡಿಸುವಂಥವ್ರು ಆಗ್ತಾ ಇರ್ತಾರೆ. ಆದರೆ ಒಂದು ಮಾತ್ರ ನೀವೆಲ್ಲರೂ ಖಾತ್ರಿ ಇಳಿಸ್ಬೇಕು. ಏನು ಖಾತ್ರಿ ಇರ್ತದೆ ಅಂದರೆ, ನೀವು ಒಂದು ತಾಸು ದುಡಿದ್ರಿ ಅಂತಂದ್ರೆ ನಿಮಗಿಷ್ಟು ಅಂತ ಹಣ ಕೊಡ್ತಾರೆ, ಒಂದು ದಿನ ದುಡಿದ್ರಿ ಅಂದ್ರೆ ಇಷ್ಟು ಅಂತ ಹಣ ಕೊಡ್ತಾರೆ. ನೌಕರಿ ಮಾಡುವಂಥವ್ರು ಒಂದು ತಿಂಗಳ ದುಡಿದ್ರಿ ಅಂತಂದ್ರೆ ಒಂದು ತಿಂಗಳಿಗೊಮ್ಮೆ ಪಗಾರ ಬರ್ತದೆ. ಹಾಗೆ ಯಾರು ಸೇವಾ ಮಾಡ್ತೀರಿ ಆ ಸೇವೆಗೆ ತಕ್ಕ ಪ್ರತಿಫಲವನ್ನು ಕೊಡುವ ಶಕ್ತಿ ಯಾರಲ್ಲಿದೆ ಅಂದರೆ ಗದಿಯಾಗಿರೋ ಗುರುಸಿದ್ದಪ್ಪ, ಮಾತನಾಡುವ ಅಭಿನವ ಗುರುಸಿದ್ದಪ್ಪನಲ್ಲಿ ಆ ಶಕ್ತಿ ಇದೆ. ಅದನ್ನು ನಾವೆಲ್ಲರೂ ಕೂಡ ಅಳವಡಿಸಿಕೊಂಡು ನಡೀಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಗುರುಗಳವರ ಸೇವೆ ನಿರಂತರವಾಗಿ ನಿಮ್ಮಿಂದ ಆಗಲಿ. ಗುರುವಿಗೆ ನೋವಾಗದ ಹಾಗೆ ನಡೆದುಕೊಳ್ಳುವಂಥ ಜವಾಬ್ದಾರಿಯೂ ಕೂಡ ನಿಮ್ಮೆಲ್ಲರದಾಗಿದೆ. ಹೀಗಾಗಿ ಆ ಶ್ರೇಷ್ಠ ಗುರುಗಳು ಸಿಕ್ಕಾಗ, ಆ ಗುರುವಿನ ಸೇವಾ ಭಾಗ್ಯ ಸಿಕ್ಕಾಗ ಅದನ್ನೆಲ್ಲ ತಾವೆಲ್ಲ ಬಳಸಿಕೊಂಡು ಸೇವೆಯನ್ನು ಮಾಡಿ ಧನ್ಯಾತ್ಮರಾಗ್ರಿ ಅಂತ ಆಶಿಸಿ ಎರಡು ಮಾತಿಗೆ ವಿರಾಮವನ್ನು ನೀಡಿದ್ದೇನೆ.